ನಮಸ್ಕಾರ ಸ್ನೇಹಿತರೆ, bhakthivaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ vijayadashami ಎಂದು ಕರೆಯಲ್ಪಡುವ dasaraದ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ತಿಳಿದುಕೊಳ್ಳೋಣ. vijayadashami ಎಂದು ತಾಯಿ ಚಾಮುಂಡೇಶ್ವರಿಯನ್ನು ಹಾಗೆ dasara ದಿನದಂದು ತಾಯಿ ಚಾಮುಂಡೇಶ್ವರಿಯನ್ನು ಮೈಸೂರಿನಲ್ಲಿ ಪೂಜಿಸುತ್ತಾರೆ. ಹಾಗಿದ್ರೆ ನೀವು ಮೈಸೂರಿನ ಚಾಮುಂಡೇಶ್ವರಿಯನ್ನು ಹಾಗೂ vijayadashami ದಿನ ದುರ್ಗಾದೇವಿಯನ್ನು ಪೂಜಿಸಿದರೆ ನಿಮ್ಮ ಕಷ್ಟಗಳೆಲ್ಲವೂ ಮಂಜಿನಂತೆ ಕರಗಿ ನಿಮ್ಮ ಆಸೆಗಳು ಈಡೇರುತ್ತೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಯಾವ ರೀತಿ ಪೂಜೆಯನ್ನು ದೇವಿಗೆ ನೀವು ಸಲ್ಲಿಸಬೇಕು ಅನ್ನೋದನ್ನು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, vijayadashami ಎಂದು ಕರೆಯಲ್ಪಡುವ dasaraವು ದೇಶದ ಹಿಂದೂ ಸಮುದಾಯದಿಂದ ಆಚರಿಸಲ್ಪಡುವ ಒಂದು ದೊಡ್ಡ ಹಬ್ಬಗಳಲ್ಲಿ ಒಂದಾಗಿದೆ ಅಂತಲೇ ಹೇಳ್ಬೋದು. ಇದನ್ನು ನವರಾತ್ರಿಯ ಕೊನೆಯಲ್ಲಿ ಆಚರಿಸಲಾಗುತ್ತದೆ. ಈ ಕಾರಣದಿಂದಾಗಿ ಪ್ರತಿ ವರ್ಷ ದಿನಾಂಕ ಕೂಡ ಬದಲಾಗ್ತಾ ಇರುತ್ತೆ. ಹಿಂದೂ ಕ್ಯಾಲೆಂಡರ್ ತಿಂಗಳ ಕಾರ್ತಿಕ್ ಅಡಿಯಲ್ಲಿ ಈ ಹಬ್ಬವನ್ನು ಈ ತಿಂಗಳ ಹತ್ತನೇ ದಿನದಂದು ಆಚರಿಸಲಾಗುತ್ತದೆ. ಅಂದರೆ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು ಎರಡರಂದು ಅಕ್ಟೋಬರ್ ಎರಡರಂದು ಈ ಒಂದು ಹಬ್ಬ ಬರುತ್ತೆ ಅಂತಲೇ ಹೇಳ್ಬೋದು. ಭಾರತದಲ್ಲಿ dasara vijayadashami ಉತ್ಸವವನ್ನು ಹೇಗೆ ಆಚರಣೆಯನ್ನು ಮಾಡ್ತಾರೆ ಅನ್ನೋದ ನೋಡೋದಾದರೆ, ಭಾರತದಲ್ಲಿ ನಾವು ಮೈಸೂರಿನ ಚಾಮುಂಡೇಶ್ವರಿಗೆ ಈ ಹಬ್ಬವನ್ನು ಮೀಸಲನ್ನು ಇಡ್ತಾ ಇದ್ದೀವಿ. ಅಂದರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮೈಸೂರಿನ ಚಾಮುಂಡೇಶ್ವರಿಗೆ ಈ ಒಂದು ಹಬ್ಬವನ್ನು ಮೀಸಲಿಡ್ತಾ ಇದ್ದೀವಿ ಅಂತಲೇ ಹೇಳ್ಬೋದು. ಈ ಒಂದು ದಿನ ರಾಕ್ಷಸನ ಅಂದರೆ ರಾವಣನ ಸಂಹಾರವನ್ನು ಮಾಡುತ್ತೆ. ಅಂದರೆ ಶತ್ರು ಸಂಹಾರವನ್ನು ಮಾಡಲಾಗುತ್ತೆ. ಶತ್ರು ಸಂಹಾರವನ್ನು ಮಾಡಿ ದುಷ್ಟರಿಂದ ಶಿಷ್ಟರನ್ನು ರಕ್ಷಿಸುವ ಒಂದು ಹಬ್ಬವಾಗಿದೆ ಅಂತಲೇ ಹೇಳ್ಬೋದು. dasaraವನ್ನು ಯಾವ ದಿನಾಂಕದಂದು ಹಾಗೆ ಯಾವ ಗಳಿಗೆ ಎಂದು ಆಚರಿಸಲಾಗುತ್ತೆ ಅಂತ ನೋಡೋದಾದರೆ, ಮೈಸೂರು dasaraವು ಭಾರತದ ಕರ್ನಾಟಕ ರಾಜ್ಯದ ನಾಡ ಹಬ್ಬ, ಅಂದರೆ ರಾಜ್ಯದ ಉತ್ಸವ ಆಗಿದೆ ಅಂತಲೇ ಹೇಳ್ಬೋದು. ಇದು ಹತ್ತು ದಿನಗಳ ಹಬ್ಬವಾಗಿದ್ದು ನವರಾತ್ರಿ ಎಂದು ಕರೆಯಲ್ಪಡುವ ಒಂಬತ್ತು ರಾತ್ರಿಗಳಿಂದ ಪ್ರಾರಂಭವಾಗುತ್ತದೆ ಮತ್ತು ಕೊನೆಯ ದಿನವನ್ನು vijayadashami ಎಂದು ಹೇಳುವ ಸಂದರ್ಭದಲ್ಲಿ ಅರ್ಜುನ ಆಚರಿಸಲಾಗುತ್ತದೆ ಅಂತಲೇ ಹೇಳ್ಬೋದು. ಇದು ಸಾಮಾನ್ಯವಾಗಿ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ಗ್ರೆಗೋರಿಯನ್ ತಿಂಗಳುಗಳಲ್ಲಿ ಬರುತ್ತದೆ ಅಂತಲೇ ಹೇಳ್ಬೋದು. ಹೀಗೆ ಅಂದರೆ ನಾವು ಮೈಸೂರಿನ ಅರಮನೆ ಉತ್ಸವದ ಸಮಯದಲ್ಲಿ ಪ್ರಕಾಶಿಸಲ್ಪಟ್ಟ ದೇವಿಯ ಚಾಮುಂಡೇಶ್ವರಿ ಮೂರ್ತಿಯ ಮೆರವಣಿಗೆಯ ಮೂಲಕ ಹಾಗೆ vijayadashamiಯನ್ನು ಆನೆಯ ಮೆರವಣಿಗೆಯ ಮೂಲಕ ಆಚರಿಸಲಾಗುತ್ತೆ ಅಂತಲೇ ಹೇಳ್ಬೋದು. ಯಾವ ರೀತಿ ಅಂತ ಅಂದರೆ ಸಾಂಸ್ಕೃತಿಕ ಮತ್ತು ಧಾರ್ಮಿಕ, ಅಂದರೆ ಹಿಂದೂ ಧರ್ಮದಲ್ಲಿ ನಾವು ಈ ಒಂದು ಹಬ್ಬವನ್ನು ಆಚರಣೆ ಮಾಡ್ತೀವಿ ಅಂತಲೇ ಹೇಳ್ಬೋದು. ಹಾಗೆ dasaraದ ಮಹತ್ವ ಏನಪ್ಪ ಅಂತಂದರೆ, vijayadashamiಯ ಮಹತ್ವ ಬಂದು ಕೆಟ್ಟದರ ಮೇಲೆ ಒಳ್ಳೆಯದಾದ ವಿಜಯವನ್ನು ಗುರುತಿಸುವುದು, ಅಂದರೆ ಶತ್ರುಗಳ ಸಂಹಾರವನ್ನು ಮಾಡುವುದು. ಹಾಗೆ ಆಚರಣೆಗಳು ಹೇಗಿರುತ್ತೆ ಅಂದರೆ, ಮೈಸೂರು ಅರಮನೆ, ರಾಮಾಯಣ ರಂಗಮಂದಿರ ಮೇಳ, ಅಂದರೆ ಒಂದು ಜಾತ್ರೆ ಇರ್ಬೋದು, ಮೆರವಣಿಗೆಗಳು ಮತ್ತು ಮೆರವಣಿಗೆಗಳ ಒಂದು ಪ್ರಕಾರದಲ್ಲಿ ಈ ಒಂದು ಹಬ್ಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಆರಂಭ ಹೇಗಿರುತ್ತೆ ಅಂತಂದರೆ, ಹಿಂದೂ ದಿನಚರಿ ಪ್ರಕಾರ ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ನಲ್ಲಿ ಇದರ ಒಂದು ಆರಂಭ ಇರುತ್ತೆ. ಅಂತ್ಯ ಬಂದ್ಬಿಟ್ಟು ಹತ್ತು ದಿನಗಳ ನಂತರ, ಅಂದರೆ dasara ನವರಾತ್ರಿ ಮುಗಿದ ನಂತರ ಮತ್ತೆ ಬರುವುದೇ ನಂತರ ಬರುವುದೇ ಆಯುಧ ಪೂಜೆ ಮತ್ತು dasara vijayadashami ಅಂತಲೇ ಹೇಳ್ಬೋದು. ಹತ್ತು ದಿನಗಳ ನಂತರ ಇದೊಂದು ಅಂತ್ಯವಾಗುತ್ತೆ ಅಂತಲೇ ಹೇಳ್ಬೋದು. ಆವರ್ತನ ಅಂದರೆ ಇದು ಒಂದು ವಾರ್ಷಿಕದಲ್ಲಿ ಬರುವಂಥದ್ದು. ದೇವತೆ ಬಂದ್ಬಿಟ್ಟು ಶಕ್ತಿ ದೇವತೆ ಆಗಿರ್ಬೋದು. ರಾಮಾಯಣ, ವಿಜಯನಗರ ಸಾಮ್ರಾಜ್ಯ, ಮೈಸೂರು ಸಾಮ್ರಾಜ್ಯ, ಒಡೆಯರ್ ರಾಜವಂಶ ಈ ರೀತಿ ಇರುತ್ತೆ ಅಂತಲೇ ಹೇಳ್ಬೋದು ಇದರ ಸಂಬಂಧಪಟ್ಟ ಹಬ್ಬಗಳು. ಹಾಗೆ ಹಿಂದೂ ಹಬ್ಬವಾದ dasara, ನವರಾತ್ರಿ ಮತ್ತು vijayadashamiಯು ಕೆಟ್ಟದರ ಮೇಲೆ ಒಳ್ಳೆಯದರ ವಿಜಯವನ್ನು ಆಚರಿಸುವ ಒಂದು ಹಬ್ಬವಾಗಿದೆ ಅಂತಲೇ ಹೇಳ್ಬೋದು. ಹಿಂದೂ ದಂತಕಥೆಗಳಲ್ಲಿ ದೇವಿ ಚಾಮುಂಡೇಶ್ವರಿ ಅಂದರೆ ದುರ್ಗಾ ರಾಕ್ಷಸ ಮಹಿಷಾಸುರರನ್ನ ಕೊಂದ ದಿನವನ್ನಾಗಿ ಆಚರಿಸಲಾಗುತ್ತದೆ. ಮಹಿಷಾಸುರ ರಾಕ್ಷಸನಾಗಿದ್ದು ದೇವಿಯು ಮಹಿಷಾಸುರನನ್ನು ವಧಿಸಿದ್ದರಿಂದ ನಗರಕ್ಕೆ ಮೈಸೂರು ಅಂತ ಕೂಡ ಹೆಸರು ಬರುತ್ತೆ. ಮೈಸೂರು ಸಂಪ್ರದಾಯವು ಈ ಹಬ್ಬದ ಸಮಯದಲ್ಲಿ ಯೋಧರು ಮತ್ತು ರಾಜ್ಯದ ಒಳಿತಿಗಾಗಿ ಹೋರಾಡುವುದನ್ನು ಆಚರಿಸುತ್ತದೆ. ಧಾರ್ಮಿಕವಾಗಿ ರಾಜ್ಯದ ಕತ್ತಿ, ಆಯುಧಗಳು, ಆನೆಗಳು, ಕುದುರೆಗಳು ಮತ್ತು ಹಿಂದೂ ದೇವಿ ದೇವಿಯೊಂದಿಗೆ ಅವಳ ಯೋಧ ರೂಪದಲ್ಲಿ ಪ್ರಧಾನವಾಗಿ ವಿಷ್ಣು ಅವತಾರ ರಾಮನನ್ನು ಪೂಜಿಸುವುದು ಮತ್ತು ಪ್ರದರ್ಶಿಸಲಾಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಸಮಾರಂಭಗಳಲ್ಲಿ ಮತ್ತು ಪ್ರಮುಖ ಮೆರವಣಿಗೆಯಲ್ಲಿ ಸಾಂಪ್ರದಾಯಿಕವಾಗಿ ಮೈಸೂರು ರಾಜರು ಅಧ್ಯಕ್ಷತೆಯನ್ನು ವಹಿಸುತ್ತಾರೆ. ಮೈಸೂರು ನಗರವು dasara ಹಬ್ಬವನ್ನು ವೈಭವ ಮತ್ತು ವಿಜೃಂಭಣೆಯಿಂದ ಆಚರಿಸುವ ಸಂಪ್ರದಾಯವನ್ನು ಕೂಡ ಹೊಂದಿದೆ ಅಂತಲೇ ಹೇಳ್ಬೋದು. ಮೈಸೂರಿನಲ್ಲಿ dasara ಉತ್ಸವವು ಇಪ್ಪತ್ತ ಅಂದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಾನ್ನೂರ ಒಂಬತ್ತನೇ ವಾರ್ಷಿಕೋತ್ಸವವನ್ನು ಪೂರ್ಣಗೊಳಿಸಲಾಯಿತು. ಆದರೆ ಪುರಾವೆಗಳು ಕರ್ನಾಟಕ ರಾಜ್ಯದಲ್ಲಿ ಹದಿನೈದನೇ ಶತಮಾನದಲ್ಲಿ ವಿಜಯನಗರ ಸಾಮ್ರಾಜ್ಯದ ರಾಜರಿಂದ ಆಚರಿಸಲ್ಪಟ್ಟವು ಎಂದು ಸೂಚಿಸುತ್ತದೆ ಅಂತಲೇ ಹೇಳ್ಬೋದು. ಅಂದರೆ ಹದಿನೈದನೇ ಶತಮಾನದಲ್ಲೇ ವಿಜಯನಗರ ಅರಸರ ಕಾಲದಲ್ಲಿ dasara ಹಬ್ಬಗಳು ಆರಂಭವಾದವು. ಈ ಉತ್ಸವವು ಹದಿನಾಲ್ಕನೇ ಶತಮಾನದ ವಿಜಯನಗರ ಸಾಮ್ರಾಜ್ಯದಲ್ಲಿ ಐತಿಹಾಸಿಕ ಪಾತ್ರವನ್ನು ವಹಿಸಿದೆ ಅಂತಲೇ ಹೇಳ್ಬೋದು. ಅಲ್ಲಿ ಇದನ್ನು ಮಹಾನವಮಿ ಎಂದು ಕೂಡ ಕರೆಯಲಾಗ್ತಿತ್ತು. ಮತ್ತು ಹಂಪಿಯ ಹಜ ಹಜಾರರಾಮ ದೇವಾಲಯದ ಹೊರಗೋಡೆಯ ಪರಿಹಾರ ಕಲಾಕೃತಿಯಲ್ಲಿ ಉತ್ಸವಗಳನ್ನು ಕೂಡ ತೋರಿಸಲಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ಈ ಒಂದು ಹಬ್ಬಗಳು ಅಂದರೆ ಉತ್ಸವಗಳು ವಿಶೇಷ ದರ್ಬಾರ್ ಅಂದರೆ ರಾಜರ ಸಭೆ ಒಳಗೊಂಡಿರುತ್ತೆ. ಇದು ಸಾವಿರದ ಎಂಟುನೂರ ಐದರ ಐದರಲ್ಲಿ ಮೂರನೇ ಕೃಷ್ಣರಾಜ ಒಡೆಯರ್ ಆಳ್ವಿಕೆಯಲ್ಲಿ ರಾಜನ dasara ಸಮಯದಲ್ಲಿ ಮೈಸೂರು ಅರಮನೆಯಲ್ಲಿ ವಿಶೇಷ ದರ್ಬಾರ್ ನಡೆಸುವ ಸಂಪ್ರದಾಯವನ್ನು ಪ್ರಾರಂಭಿಸಿರ್ತಾರೆ. ಈ ಸಮಯದಲ್ಲಿ ರಾಜಮನೆತನ ಸದಸ್ಯರು, ವಿಶೇಷ ಆಹ್ವಾನಿತರು, ಅಧಿಕಾರಿಗಳು ಮತ್ತು ಜನಸಾಮಾನ್ಯರು ಕೂಡ ಭಾಗವಹಿಸಿರ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ನಾವು ಭಾರತದಲ್ಲಿ ಇಲ್ಲೆಲ್ಲ ಕೂಡ ಅಂದರೆ ಉತ್ತರ ಭಾಗಗಳಲ್ಲಿ ಕೂಡ ನಾವು ಈ ಒಂದು ಹಬ್ಬವನ್ನು ಆಚರಣೆ ಮಾಡ್ತೀವಿ. ಅಂದರೆ ದುರ್ಗಾ ಪೂಜೆಯಾಗಿ ಆಚರಿಸ್ತಾರೆ ಅಂತಲೇ ಹೇಳ್ಬೋದು. ಬಂಗಾಳದಲ್ಲೂ ಕೂಡ ಈ ಒಂದು ದುರ್ಗೆಯ ಪೂಜೆ ಬಹಳ ವಿಜೃಂಭಣೆಯಿಂದ ನಡೆಯುತ್ತೆ ಅಂತಲೇ ಹೇಳ್ಬೋದು. ಒಂಬತ್ತು ದಿನಗಳು ಒಂಬತ್ತು ರೂಪದಲ್ಲಿ ದೇವಿಯನ್ನು ಆರಾಧಿಸುವರು. ಅವು ಯಾವ್ದಂದರೆ ದುರ್ಗಾ, ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕೂಷ್ಮಾಂಡ, ಸ್ಕಂದ ಸ್ಕಂದಮಾತ, ಕಾತ್ಯಾಯಿನಿ, ಕಾಳರಾತ್ರಿ, ಮಹಾಗೌರಿ ಮತ್ತು ಸಿದ್ಧಿದಾತ್ರಿ. ಈ ರೀತಿ ಒಂಬತ್ತು ದಿನಗಳು ನವರಾತ್ರಿಯನ್ನು ದೇವಿಯ ಅವತಾರವನ್ನು ಪೂಜೆ ಮಾಡ್ತಾರೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, dasara ಬಗ್ಗೆ ಕೆಲವೊಂದಷ್ಟು ಮಾಹಿತಿಯನ್ನು ನೀವು ತಿಳ್ಕೊಂಡ್ರಿ. dasara ಬಗ್ಗೆ ತಿಳ್ಕೊಂಡು ನೀವು ಕೂಡ ದಸರಾದಲ್ಲಿ ತಾಯಿ ಚಾಮುಂಡೇಶ್ವರಿಯನ್ನು ಪೂಜಿಸಿ ತಾಯಿ ಕೃಪೆಗೆ ಪಾತ್ರರಾಗಬೇಕು ಅಂತ ವಿಡಿಯೋ ಮೂಲಕ ಕೇಳ್ಕೊತಾ ಇದ್ದೀನಿ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ವೀಕ್ಷಿಸೋದಕ್ಕಾಗಿ ಧನ್ಯವಾದಗಳು.